ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳ ಪರ್ಫಾರ್ಮೆನ್ಸನ್ನು ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಎಲ್ಲ ಅಪ್ಡೇಟ್ಸ್ಗಳನ್ನು ನಾವು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು, 195 ಪಾಯಿಂಟ್ಸ್ ಅಥವಾ 0.26% ಡೌನ್ ಫಾಲ್ ಕಂಡು ಬಂದಿದೆ. ಆಲ್ಮೋಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಬಟ್ ಓಪನಿಂಗ್ ಕೂಡ ಡೌನ್ ಇತ್ತು. ಎಕ್ಸ್ಪೆಕ್ಟೇಷನ್ ಇತ್ತು ಫ್ಲಾಟ್ ಆಗಿ ಓಪನ್ ಆಗ್ಬೋದು ಅಂತ. ಸ್ವಲ್ಪ ಡೌನ್ ಅಲ್ಲೇ ಓಪನ್ ಆಯ್ತು. ಅದರ ನಂತರ ಇನ್ನೂ ಡೌನ್ ಆಯ್ತು. ಕೊನೆಯಲ್ಲಿ ಒಳ್ಳೆ ರಿಕವರಿ ಕೂಡ ಮಾಡ್ತು. ಬಟ್ ಆ ರಿಕವರಿಯನ್ನ ಸಸ್ಟೈನ್ ಮಾಡ್ಕೊಳ್ಳಿಲ್ಲ. ಕೊನೆಯಲ್ಲಿ ಸ್ವಲ್ಪ ಡೌನ್ ಆಗಿ ಓವರ್ ಆಲ್ 195 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಡ್ತು. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 49 ಪಾಯಿಂಟ್ಸ್ ಅಥವಾ 0.22% ಡೌನ್ ಫಾಲ್ ಕಂಡು ಬಂದಿದೆ. ಸೇಮ್ ಅದೇ ರೀತಿ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ನೋಡಬಹುದು. ಸೊ ನಾರ್ಮಲ್ ಪರ್ಫಾರ್ಮೆನ್ಸ್, ಯಾಕಂದ್ರೆ ಯಾವುದೇ ರೀತಿಯ ಟ್ರಿಗರ್ ಪಾಯಿಂಟ್ ಇಲ್ಲ ಸದ್ಯದ ಮಟ್ಟಿಗೆ ಮಾರ್ಕೆಟ್ಗೆ. ಇವನ್ ಗ್ಲೋಬಲ್ ಕ್ಯೂಸ್ ನೋಡಿದ್ರು ಕೂಡ, ಸೊ ಅಲ್ಲೂ ಕೂಡ ಯಾವುದೇ ರೀತಿಯ ದೊಡ್ಡ ಮಟ್ಟದ ನೆಗೆಟಿವ್ ನ್ಯೂಸ್ ಆಗಲಿ ಅಥವಾ ಪಾಸಿಟಿವ್ ನ್ಯೂಸ್ ಆಗಲಿ ಯಾವುದೂ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ ಮಾರ್ಕೆಟ್ ಅಲ್ಲಿ. ಹಾಗೂ ಒನ್ ಮಂತ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅರೌಂಡ್ 2% ಪಾಸಿಟಿವ್ ಇದೆ ನೋಡಬಹುದು. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾಗ, ಯಾವುದೇ ಟ್ರಿಗರ್ ಪಾಯಿಂಟ್ಸ್ ಇಲ್ಲದೆ ಇದ್ದಾಗ ಸ್ವಲ್ಪ ಫ್ಲಾಟ್ ಆಗಿ ಟ್ರೇಡ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅದೇ ರೀತಿ ಮಾರ್ಕೆಟ್ ಟ್ರೇಡ್ ಆಗ್ತಿದೆ ಅಂತ ಹೇಳ್ಬೋದು. ಇನ್ನು ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ, ಇವತ್ತು ಆಲ್ಮೋಸ್ಟ್ ಎಲ್ಲ ಸೆಕ್ಟರ್ ಕೂಡ ಅಂಡರ್ ಪರ್ಫಾರ್ಮ್ ಮಾಡಿದೆ. ಎಸ್ಪೆಷಲಿ ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಗಳು ಕೂಡ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ ನೋಡಬಹುದು. ಅದರ ನಂತರ ಸೆಕ್ಟರ್ ವೈಸ್ ಬಂದ್ರೆ ನಿಫ್ಟಿ ಬ್ಯಾಂಕ್ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಆಟೋ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಇವತ್ತು 1.35% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಡೌನ್ ಇದೆ ಇವತ್ತು. FMCG ಕೂಡ 1% ಡೌನ್ ಇದೆ. IT 1.5% ಗಿಂತ ಜಾಸ್ತಿ ಡೌನ್ ಇದೆ. ಸ್ವಲ್ಪ ಡ್ರಾಗ್ ಮಾಡ್ತಾನೆ ಇದೆ IT sector even today. Nifty media down ಇದೆ, ಮೆಟಲ್ ಡೌನ್ ಇದೆ. ಫಾರ್ಮಾ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. PSU ಬ್ಯಾಂಕ್ಗಳಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. 2.5% ಪಾಸಿಟಿವ್ ಇದೆ. ಹಾಗಾಗಿ ಬ್ಯಾಂಕಿಂಗ್ ಇಂಡೆಕ್ಸ್ ಇವತ್ತು ಸ್ವಲ್ಪ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿರೋದು. ಪ್ರೈವೇಟ್ ಬ್ಯಾಂಕ್ಗಳು ಅಂಡರ್ ಪರ್ಫಾರ್ಮ್ ಮಾಡಿದಾವೆ. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹೆಲ್ತ್ ಕೇರ್ ಫ್ಲಾಟ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ಡೌನ್ ಇದೆ. Oil and gas 0.5% positive ಇದೆ. ಸೊ ಓವರ್ ಆಲ್ ಇವತ್ತು ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇತ್ತು. ಬಟ್ ಕೆಲವು ಸೆಕ್ಟರ್ ಮಾತ್ರ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು, ಇನ್ನು ಮೆಜಾರಿಟಿ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದ್ವು ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ, ಮೊದಲಿಗೆ ಇವತ್ತು ಎರಡು IPOಗಳ ಲಿಸ್ಟಿಂಗ್ ಇತ್ತು. ಎಕ್ಸಿಕಾಮ್ ಟೆಲಿಸಿಸ್ಟಮ್ಸ್ ನ ಲಿಸ್ಟಿಂಗ್ ಇತ್ತು. 58% ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ನೋಡಬಹುದು. 85-86%ಗೆ ಲಿಸ್ಟ್ ಆಯ್ತು. ಆಕ್ಚುಲಿ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನು ನೋಡಿದ್ವಿ, 112% ಇತ್ತು ನೋಡಬಹುದು. ಲಿಸ್ಟ್ ಆಗಿದ್ದು 86%ಗೆ. ಹೀಗಾಗಿ ನಾನು ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ, ಗ್ರೇ ಮಾರ್ಕೆಟ್ ಪ್ರೀಮಿಯಂ ಇದೆ ಅಂದ ತಕ್ಷಣ ಅಷ್ಟೇ ಸಿಗುತ್ತೆ ಅಥವಾ ಅದಕ್ಕಿಂತ ಜಾಸ್ತಿನೇ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಕೆಲವೊಂದ್ಸಲ ಜಾಸ್ತಿನೂ ಆಗುತ್ತೆ, ಕೆಲವೊಂದ್ಸಲ ಕಡಿಮೆನೂ ಆಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು ಎಕ್ಸಿಕಾಮ್ ಟೆಲಿ ಸಿಸ್ಟಮ್ಸ್ ಅನ್ನ. 86% ಪ್ರೀಮಿಯಂಗೆ ಲಿಸ್ಟ್ ಆಯ್ತು. ಅದರ ನಂತರ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡ್ತು ಅಂತ ಹೇಳ್ಬೋದು. 58% ಓವರ್ ಆಲ್ ಪಾಸಿಟಿವ್ಗೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಇನ್ನೊಂದು IPO platinum industries over all ನೋಡಬಹುದು, 29% ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದು ಕೂಡ 35%ಗೆ ಲಿಸ್ಟ್ ಆಯ್ತು. ಅದ ನಂತರ ಡೌನ್ ಆಗಿ ಓವರ್ ಆಲ್ 29%ಗೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸ್ಟಿಲ್ ಎರಡು ಕೂಡ ಒಳ್ಳೆ ಲಾಭವನ್ನೇ ಕೊಟ್ಟು ಮೊದಲನೇ ದಿನ. ನೆಕ್ಸ್ಟ್ ಎಲ್ಲರ ಫೋಕಸ್ ಅಲ್ಲಿ ಇದ್ದಂತಹ ಸ್ಟಾಕ್ TATA MOTORS ಇವತ್ತು ನೋಡಬಹುದು 3.5% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಮಾರ್ನಿಂಗ್ ತುಂಬಾ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು ಸ್ಟಾಕ್ ಅಲ್ಲಿ. ಅದರ ನಂತರ ಪ್ರಾಫಿಟ್ ಬುಕ್ಕಿಂಗ್ ಕೂಡ ಕಂಡು ಬಂತು. ಡಿಮರ್ಜರ್ ಬಗ್ಗೆ ಈಗಾಗಲೇ ನ್ಯೂಸ್ ಬಗ್ಗೆ ನಾವು ತಿಳ್ಕೊಂಡಿದೀವಿ. ಜೊತೆಗೆ ಕಂಪನಿಯ JLR sales data ಕೂಡ ರಿಲೀಸ್ ಆಗಿದೆ. Especially UK sales data release ಆಗಿದೆ. ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಫೆಬ್ರವರಿಯಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ UK sales data. ಹಾಗಾಗಿ ಅದು ಕೂಡ ಪಾಸಿಟಿವ್ ನ್ಯೂಸ್ ಇತ್ತು ಸ್ಟಾಕ್ಗೆ. ಓವರ್ ಆಲ್ 3.5% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಬಗ್ಗೆ ಕೂಡ ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿಯ ಪ್ರಮೋಟರ್ಸ್ ಮೋರ್ ದೆನ್ 2% ಹೋಲ್ಡಿಂಗ್ ಅನ್ನ ಇವತ್ತು ಬೈ ಮಾಡುವಂತ ಸಾಧ್ಯತೆಗಳಿದೆ ಅಂತ ನ್ಯೂಸ್ ಬಂದಿದೆ ಅಂತ ನೋಡಬಹುದು. ಮಾರ್ನಿಂಗ್ ಬ್ಲಾಕ್ ಡೀಲ್ ಮೂಲಕ ಮಾಡಿರ್ತಾರೆ ಮೇ ಬಿ. ಅದರ ನಂತರ ಸ್ವಲ್ಪ ಡೌನ್ ಆಗಿದೆ stock. Actually promoters stake buy ಮಾಡ್ತಿದ್ದಾರೆ ಅಂತಂದ್ರೆ ಅದು ಯಾವುದೇ ಸ್ಟಾಕ್ ಆದ್ರೂ ಕೂಡ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಎಸ್ಪೆಷಲಿ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಅಂತ ಸ್ಟಾಕ್ ಅಲ್ಲಿ ಇನ್ನೂ ಒಳ್ಳೆ ನ್ಯೂಸ್ ಆಗುತ್ತೆ, ಯಾಕಂದ್ರೆ ರಿಲಯನ್ಸ್ ಗ್ರೂಪ್ ನ ಸ್ಟಾಕ್. ಸೊ ಅದೊಂದು ಅಡ್ವಾಂಟೇಜ್ ಕೂಡ ಹೌದು. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ NBCC. NBCCಗೆ 92 ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂತು. ಬಟ್ ಕ್ಲೋಸಿಂಗ್ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡ್ತು ಅಂತ ಹೇಳ್ಬೋದು. ಇವತ್ತಿನ ಹೈಯಿಂದ ನೋಡ್ಬೋದು ಅರೌಂಡ್ 2.5% ಹತ್ರ ಡೌನ್ ಆಗಿದೆ. ಸ್ಟಿಲ್ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಸರ್ವೋಟೆಕ್ ಪವರ್. ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದ್ದಾವೆ. ಕಾರಣ ಡೈಲಿ ಲೋಯರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಡ್ತಾ ಇರೋದು. ಯಾಕಂದ್ರೆ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು ಆಲ್ಮೋಸ್ಟ್ 15% ಡೌನ್ ಆಗಿದೆ. ಅಂದ್ರೆ 3 ದಿನ ಕೂಡ ಲೋಯರ್ ಸರ್ಕ್ಯೂಟ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ಇದಕ್ಕೆ ಯಾವುದೇ ರೀಸನ್ ಅಂತೂ ಇಲ್ಲ. ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರು ಕೂಡ ಅರೌಂಡ್ 15-16% ಡೌನ್ ಇದೆ. 6 ಮಂತ್ಸ್ ಅಲ್ಲಿ 4% ಪಾಸಿಟಿವ್ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 328% ಇದೆ. ಸೊ ಕನ್ಸಾಲಿಡೇಟ್ ಆಗಿದೆ ಆಲ್ಮೋಸ್ಟ್ ಲಾಸ್ಟ್ 7-8 ಮಂತ್ಸ್ ಇಂದ ಕೂಡ. ಇಲ್ಲಿ ಸ್ಟಾಕ್ ಡೌನ್ ಆಗ್ಲಿಕ್ಕೆ ಯಾವುದೇ ರೀತಿಯ ನ್ಯೂಸ್ ಅಂತೂ ಸಿಗ್ಲಿಲ್ಲ ನನಗೆ. ಸೊ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತಾನೆ ಅಂದ್ಕೊಳ್ಬಹುದು ಇದನ್ನ. ನಾನು ಕೂಡ ಈ ಸ್ಟಾಕ್ ಅಲ್ಲಿ ಸ್ವಲ್ಪ ಹೋಲ್ಡಿಂಗ್ ಅನ್ನ ಇಟ್ಟಿದ್ದೀನಿ. ಆಲ್ಮೋಸ್ಟ್ ಈಗ ನನ್ನ ಬೈಯಿಂಗ್ ಲೆವೆಲ್ಗೆ ಬಂದಿದೆ. ಹಾಗಂತ ನಾನಂತೂ ಏನು ಎಕ್ಸಿಟ್ ಆಗೋದಿಲ್ಲ ಇನ್ನು ಕೆಳಗಡೆ ಹೋದ್ರು ಕೂಡ. ಕಂಪನಿ ಬಿಸ್ನೆಸ್ ವೈಸ್ ಚೆನ್ನಾಗಿದೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ಸ್ ಇಲ್ಲ. But risky stock, small cap company ನೋಡಬಹುದು. ಬರೀ 1800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಜೊತೆಗೆ ಕೆಲವರು PE ಕೇಳ್ತಾ ಇರ್ತೀರಿ, ನೋಡ್ಬೋದು 126 ಇದೆ. ಸೊ ಈ ಲೆವೆಲ್ ಅಲ್ಲೇ ಇದೆ. But company business wise EV segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಜೊತೆಗೆ ಸೋಲಾರ್ ಎನರ್ಜಿನಲ್ಲೂ ಕೂಡ ಕೆಲಸ ಮಾಡುತ್ತೆ. ಅಂದ್ರೆ ಬ್ಯಾಟರೀಸ್ಗೆ ಸಂಬಂಧಪಟ್ಟಂತ ಕೆಲಸವನ್ನ ಮಾಡುತ್ತೆ, ಸೋಲಾರ್ ಪವರ್ ಸ್ಟೋರೇಜ್ ಗೆ ಸಂಬಂಧಪಟ್ಟಂತೆ. ಸೊ EV ನಲ್ಲೂ ಇದೆ, ಸೋಲಾರ್ ಅಲ್ಲೂ ಇದೆ. ಹಾಗಾಗಿ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡಿರುವಂತರು ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ನಾನು ಕೂಡ ಈ ಸ್ಟಾಕ್ ಅಲ್ಲಿ ಹೋಲ್ಡಿಂಗ್ ಇದೆ ನಂದು ಕೂಡ, ಬಟ್ ಸ್ವಲ್ಪ ಮಟ್ಟಿಗಿದೆ. ಯಾಕಂದ್ರೆ ಇತ್ತೀಚೆಗೆ ಬೈ ಮಾಡಿರೋದು.
ನಾನು ಕೂಡ ಆಲ್ಮೋಸ್ಟ್ ನನ್ನ ಬೈಯಿಂಗ್ ಲೆವೆಲ್ಗೆ ಬಂದಿದೆ ಅಂದ್ಕೊಳ್ತೀನಿ ಈಗ. ಸೊ ನೆಗೆಟಿವ್ ಆದ್ರೂ ಕೂಡ ನಾನೇನು ಎಕ್ಸಿಟ್ ಆಗೋದಿಲ್ಲ ಈ ಸ್ಟಾಕ್ ಅಲ್ಲಿ ಸದ್ಯದ ಮಟ್ಟಿಗೆ. ನೆಕ್ಸ್ಟ್ ಜೆನ್ಸಾಲ್ ಇಂಜಿನಿಯರಿಂಗ್ ಇಲ್ಲಿ ಇವತ್ತು 4% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇತ್ತು. ಕಾರಣ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ನೋಡಬಹುದು. ಇಲ್ಲೂ ಕೂಡ ನಿನ್ನೆ ಮೊನ್ನೆ ಸ್ವಲ್ಪ ಲೋಯರ್ ಸರ್ಕ್ಯೂಟ್ಗಳು ಕಂಡು ಬಂದಿದ್ವು. ಇದಕ್ಕೂ ಕೂಡ ಅಷ್ಟೇ, ಯಾವುದೇ ಇಂಡಿವಿಜುವಲ್ ನ್ಯೂಸ್ ಅಂತೂ ನನಗೆ ಸಿಗ್ಲಿಲ್ಲ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಕೆಲವೊಂದ್ಸಲ ಈ ರೀತಿ ಪರ್ಫಾರ್ಮೆನ್ಸ್ ಗಳು ಬರುತ್ತೆ. ಹಾಗಂತ ಡೌನ್ ಫಾಲ್ ಬಂದಾಗೆಲ್ಲ ನಾವು ಎಕ್ಸಿಟ್ ಆಗೋಕ್ಕಾಗೋದಿಲ್ಲ. ನಾನು ಸಾಕಷ್ಟು ಸಲ ರಿಪೀಟ್ ಮಾಡ್ತಿರ್ತೇನೆ, ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿದ್ದೀರಿ ಅಂತಂದ್ರೆ 10, 15, 20, 30% ಎಷ್ಟೇ ಬಿದ್ರೂ ಕೂಡ ಆ ಕಂಪನಿ ಬಿಸ್ನೆಸ್ ವೈಸ್ ಏನು ತೊಂದರೆ ಆಗಿಲ್ಲ ಅಂತಂದ್ರೆ ನೀವು ಆರಾಮಾಗಿ ಹೋಲ್ಡ್ ಮಾಡ್ಬೋದು. ಸೊ ಹಾಗಾದ್ರೆ ಬಿಸ್ನೆಸ್ ವೈಸ್ ತೊಂದರೆ ಆಗಿದೆಯಾ ಅಥವಾ ಏನು ಅಂತ ತಿಳ್ಕೊಳ್ಳೋದು ಹೇಗೆ? ಅದನ್ನ ನೀವು ಜಸ್ಟ್ ಇಲ್ಲೇ ನಾನು ಗೂಗಲ್ ಅಲ್ಲಿ ಜೆನ್ಸಾಲ್ ಇಂಜಿನಿಯರಿಂಗ್ ಅಂತ ಟೈಪ್ ಮಾಡಿದ್ದೀನಿ. ಇಲ್ಲಿ BSE link ಬರುತ್ತೆ. BSE link ಅನ್ನ ಓಪನ್ ಮಾಡಿದ್ರೆ ನಿಮ್ಗೆ ಏನಾದ್ರು ಕಂಪನಿ ಫೈಲಿಂಗ್ ಅಲ್ಲಿ ಏನಾದ್ರು ತಿಳಿಸಿದ್ಯಾ ಅನ್ನೋದು ಗೊತ್ತಾಗುತ್ತೆ. ಸೊ ಇಲ್ಲಿ ಡೌನ್ ಬಂದ್ರೆ ಸೊ ಅಲ್ಲಿ ನೋಡ್ಬೋದು, 2ನೇ ತಾರೀಕು ಒಂದು ವೋಟಿಂಗ್ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದೆ, ಶೇರ್ ಹೋಲ್ಡರ್ ಮೀಟಿಂಗ್ ಬಗ್ಗೆ ಅನೌನ್ಸ್ ಮಾಡಿದೆ, ಹಾಗೆ EGM proceedings announce ಮಾಡಿದೆ. ಇವನ್ನ ಓದಿದ್ರೆ ನಿಮ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗ್ಬೋದು, ಯಾಕೆ ಕಂಪನಿ ಏನ್ ಮಾಹಿತಿಯನ್ನ ಕೊಟ್ಟಿದೆ, EGM ಅಲ್ಲಿ ಏನ್ ಔಟ್ಕಮ್ ಬಂದಿದೆ, ಅದ್ರಲ್ಲಿ ಏನಾದ್ರು ನೆಗೆಟಿವ್ ಪಾಯಿಂಟ್ ಅನ್ನ ಹೈಲೈಟ್ ಮಾಡಿದ್ಯಾ. ಸೊ ಈ ರೀತಿ ಪಾಯಿಂಟ್ ಗಳು ಗೊತ್ತಾಗುತ್ತೆ. ಇನ್ ಕೇಸ್ ಅಲ್ಲಿ ಏನಾದ್ರು ನೆಗೆಟಿವ್ ಪಾಯಿಂಟ್ ಅನ್ನ ಹೈಲೈಟ್ ಮಾಡಿದ್ರೆ ಅದು ಬಿಸ್ನೆಸ್ ಗೆ ಇಂಪ್ಯಾಕ್ಟ್ ಜಾಸ್ತಿ ಪ್ರಮಾಣದಲ್ಲಿ ಮಾಡುತ್ತೆ ಅನ್ನಂಗಿದ್ರೆ ಅಂತ ಸಮಯದಲ್ಲಿ ನಾವು ಡಿಸಿಷನ್ ತಗೊಂಡ್ರೆ ಓಕೆ. ಬಟ್ ಏನು ನೋಡ್ದೇನೆ ಜಸ್ಟ್ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಇದೆ ಅದಕ್ಕೆ ಎಕ್ಸಿಟ್ ಆಗ್ತೀವಿ ಅಂದ್ರೆ ಖಂಡಿತ ಅದೇನು ಅಂತ ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಅದೆಲ್ಲಾನು ಕೂಡ ತಿಳ್ಕೊಂಡೆ ಡಿಸಿಷನ್ ತಗೊಳ್ಬೇಕಾಗತ್ತ. ಕಂಪನಿಯಲ್ಲೇನು ಸದ್ಯದ ಮಟ್ಟಿಗೆ ಅಂತ ತೊಂದರೆಗಳು ಕಾಣ್ತಾ ಇಲ್ಲ. ಕೆಲವು ಸಲ ಏನಾಗುತ್ತೆ, EGM, AGM ಅಥವಾ ಶೇರ್ ಹೋಲ್ಡರ್ಸ್ ಮೀಟ್ ಆದಾಗ ಕೆಲವೊಂದು ಪಾಯಿಂಟ್ಸ್ ಅನ್ನ ಏನು ಮ್ಯಾನೇಜ್ಮೆಂಟ್ ಹೇಳುತ್ತೆ, ಅದು ಕೆಲವರಿಗೆ ಇಷ್ಟ ಆಗದೆ ಇಮಿಡಿಯೇಟ್ಲಿ ಪ್ರಾಫಿಟ್ ಬುಕ್ ಕೂಡ ಮಾಡ್ತಾರೆ, ಎಕ್ಸಿಟ್ ಆಗ್ತಾರೆ ಅಂತ ಸ್ಟಾಕ್ ಗಳಲ್ಲಿ. ಸೊ ಅಂತ ಸಮಯದಲ್ಲಿ ಸ್ವಲ್ಪ ಲೋಯರ್ ಪರ್ಫಾರ್ಮೆನ್ಸ್ ಬರುತ್ತೆ. ಸೊ ಅದೆಲ್ಲನೂ ಕೂಡ ಕಾಮನ್ ಆಗಿರುವಂತದ್ದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ IEX ಅಲ್ಲಿ ಇವತ್ತು 2% ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. IEX ನ ಮಂತ್ಲಿ ವಾಲ್ಯೂಮ್ ಡೇಟಾ ರಿಲೀಸ್ ಆಗಿದೆ. ಆಕ್ಚುಲಿ ವಾಲ್ಯೂಮ್ಸ್ ಇಂಪ್ರೂವ್ ಆಗಿದೆ, ಅಲ್ಲೇನು ನೆಗೆಟಿವ್ ಆಗಿಲ್ಲ ಅಥವಾ ಡೌನ್ ಆಗಿಲ್ಲ. ಸ್ಟಿಲ್ ಸ್ಟಾಕ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. IEX ಬಗ್ಗೆ ಈಗಾಗಲೇ ನಾನು ಸಾಕಷ್ಟು ಸಲ ವಿಡಿಯೋಗಳನ್ನ ಮಾಡಿದ್ದೀನಿ. ಒಂದು ಪ್ಲೇ ಲಿಸ್ಟ್ ಅನ್ನೇ ಸಪರೇಟ್ ಕ್ರಿಯೇಟ್ ಮಾಡಿದ್ದೀನಿ. ವಿಡಿಯೋಸ್ ಲಿಸ್ಟ್ ಅಲ್ಲಿ ನೀವು ಪ್ಲೇ ಲಿಸ್ಟ್ ಹೋಗಿ ನೋಡಿದ್ರೆ IEX videos ಅಂತಾನೆ ಸಪರೇಟ್ ಪ್ಲೇ ಲಿಸ್ಟ್ ಇದೆ. ತುಂಬಾ ಡೀಟೇಲ್ ಆಗಿ ಸಾಕಷ್ಟು ಸಲ ಇದ್ರ ಬಗ್ಗೆ ಕವರ್ ಮಾಡಿದ್ದೀನಿ, ಒಂದ್ಸಲ ನೋಡ್ಕೊಳ್ಬಹುದು. ಸೊ ವಾಲ್ಯೂಮ್ಸ್ ಡೇಟಾ ಅಂತೂ ಪಾಸಿಟಿವ್ ಇತ್ತು, ಬಟ್ ಸ್ಟಾಕ್ ಅಲ್ಲೇನು ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರಲಿಲ್ಲ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಟಾಟಾ ಇನ್ವೆಸ್ಟ್ಮೆಂಟ್ಸ್ ಅಲ್ಲಿ ರ್ಯಾಲಿ ಕಂಟಿನ್ಯೂ ಆಗ್ತಾ ಇದೆ. ಇವತ್ತು ಕೂಡ 5% ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಗೊತ್ತಿಲ್ಲ ಎಲ್ಲಿವರೆಗೂ ಹೋಗುತ್ತೆ ಅಂತ. ಕೆಳಗಡೆ ಬರುವಾಗ್ಲೂ ಕೂಡ ಸರ್ಕ್ಯೂಟ್ಸ್ ಅಲ್ಲೇ ಬರುವಂತ ಚಾನ್ಸಸ್ ಇರುತ್ತೆ, ಅದು ನಿಮಗೆ ಗೊತ್ತಿರಲಿ. ಸೊ ಸರ್ಕ್ಯೂಟ್ ಅಲ್ಲಿ ಮೇಲೆ ಹೋದವು ಸರ್ಕ್ಯೂಟ್ ಅಲ್ಲಿ ಕೆಳಗಡೆ ಬರುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಂತ ಇದರಲ್ಲಿ ಬಂದೇ ಬರುತ್ತೆ ಲೋಯರ್ ಸರ್ಕ್ಯೂಟ್ ಅಂತಲ್ಲ, ಬರಬಹುದು. ಸೊ ಯಾವುದಕ್ಕೂ ಕೂಡ ರೆಡಿ ಇರಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ AU small finance bank ಇವತ್ತು 1.5% ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಓಪನಿಂಗ್ ಚೆನ್ನಾಗಿತ್ತು ನೋಡಬಹುದು, ಯಾಕಂದ್ರೆ RBI approval ಅನ್ನು ಕೊಟ್ಟಿದೆ Fincare small finance bank merger ಬಗ್ಗೆ. ಆಕ್ಚುಲಿ ಅದು ಪಾಸಿಟಿವ್ ನ್ಯೂಸ್ ಆಗಿತ್ತು ಕಂಪನಿಗೆ. ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರಲಿಲ್ಲ, ಕ್ಲೋಸಿಂಗ್ ಡೌನ್ ಅಲ್ಲೇ ಆಯ್ತು.
ನೆಕ್ಸ್ಟ್ ಆಗಿ ಬರೋದಾದ್ರೆ JSW energy 1.5% down fall JSW ಎನರ್ಜಿನಲ್ಲಿ ಕಂಡು ಬಂದಿದೆ. ಸೊ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಅದೇನಂತಂದ್ರೆ ಫೆಬ್ರವರಿ 29ರಿಂದ ಮಾರ್ಚ್ 4ನೇ ತಾರೀಕುವರೆಗೂ ಸುಮಾರು 164 ಕೋಟಿ ಷೇರುಗಳನ್ನ ಓಪನ್ ಮಾರ್ಕೆಟ್ ಅಲ್ಲಿ ಬೈ ಮಾಡಿದ್ದಾರೆ ಅನ್ನುವಂತ ನ್ಯೂಸ್ ಬಂದಿದೆ. NDTV profit ಅವರು ವರದಿ ಮಾಡಿರೋ ಪ್ರಕಾರ ಫೆಬ್ರವರಿ 29ರಿಂದ ಮಾರ್ಚ್ 4ನೇ ತಾರೀಕುವರೆಗೂ ಓಪನ್ ಮಾರ್ಕೆಟ್ ಅಲ್ಲಿ 164 ಕೋಟಿ ಷೇರುಗಳನ್ನ ಕಂಪನಿಯ ಪ್ರಮೋಟರ್ಸ್ ಬೈ ಮಾಡಿದ್ದಾರೆ ಅಂತ ನ್ಯೂಸ್ ಕವರ್ ಮಾಡಿದ್ದಾರೆ. ಸೊ ಅಂದ್ರೆ ಅರೌಂಡ್ 1600 ಚಿಲ್ಲರೆ ಕೋಟಿಯನ್ನ ಇವರು ಲಾಸ್ಟ್ 5 ಡೇಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ JSW ಎನರ್ಜಿನಲ್ಲಿ ಅಂತ. ಸೊ ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆದ್ರೆ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ಬಟ್ ಇವೆಲ್ಲಾನು ಕೂಡ ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತ ಸುದ್ದಿಗಳು. ಅಗೇನ್ ನಾನು ರಿಪೀಟ್ ಮಾಡ್ತೀನಿ, ಕಂಪನಿಯ ಪ್ರಮೋಟರ್ಸ್ ಬೈ ಮಾಡ್ತಿದ್ದಾರೆ ಅಂತಂದ್ರೆ ಅವರು ಸುಮ್ಮನೆ ಕಣ್ಣು ಮುಚ್ಕೊಂಡೇನು ಬೈ ಮಾಡೋದಿಲ್ಲ. ಅವರು ಬೈ ಮಾಡ್ಲಿಕ್ಕೆ ಸಾಕಷ್ಟು ಕಾರಣಗಳಿರುತ್ತೆ. ಇನ್ ಕೇಸ್ ಮುಂದಿನ ದಿನಗಳಲ್ಲಿ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅನ್ಸಿದ್ರೆ ಮಾತ್ರ ಅವರು ಬೈ ಮಾಡೋದು, ಅಥವಾ ಅವ್ರ ಹತ್ರ ಎಕ್ಸ್ಟ್ರಾ ಕ್ಯಾಶ್ ಇದ್ರೆ ಮಾತ್ರ ಬೈ ಮಾಡೋದು. ಸೊ ಈ ರೀತಿ ಇರುತ್ತೆ. ನೋಡೋಣ ಮುಂದೆ ಏನಾದ್ರೂ ಪಾಸಿಟಿವ್ ನ್ಯೂಸ್ಗಳು ಬರುತ್ತಾ ಈ ಕಂಪನಿ ಬಗ್ಗೆ ಅಂತ. ಕೆಲವೊಂದ್ಸಲ ಪ್ರಮೋಟರ್ ಬೈ ಮಾಡಿದ 6 ತಿಂಗಳಿಗೋ ವರ್ಷಕ್ಕೋ ಬಿಗ್ ಪಾಸಿಟಿವ್ ನ್ಯೂಸ್ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಕೆಲವೊಂದ್ಸಲ ಯಾವುದೇ ನ್ಯೂಸ್ ಬರೋದೇ ಇಲ್ಲ. ಸೊ ಎರಡು ರೀತಿಯ ಚಾನ್ಸಸ್ ಇರುತ್ತೆ. ನೋಡೋಣ, ವೇಟ್ ಮಾಡೋಣ. ಸೊ ನೆಕ್ಸ್ಟ್ ಬಾಲಾಜಿ ಅಮೈನ್ಸ್. ಇವತ್ತು ನೋಡಬಹುದು ಸ್ಟಾಕ್ ಅಲ್ಲಿ 10% ರ್ಯಾಲಿ ಕಂಡು ಬಂದಿದೆ. ಅಮೈನ್ಸ್ ಬಿಸ್ನೆಸ್ ಮಾಡುವಂತ ಕಂಪನಿ, ಹಾಗೆ ಇನ್ನೊಂದು ಅಮೈನ್ಸ್ ಅಲ್ಲೇ ಕೆಲಸ ಮಾಡುವಂತ ಕಂಪನಿ ಅಲ್ಕೈಲ್ ಅಮೈನ್ಸ್ ನೋಡಬಹುದು. ಇಲ್ಲೂ ಕೂಡ 5% ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ. ಎರಡು ಅಮೈನ್ ಸ್ಟಾಕ್ಗಳಲ್ಲಿ ರ್ಯಾಲಿ ಬರ್ಲಿಕ್ಕೆ ಕಾರಣ ಅಮೈನ್ಸ್ ರೇಟ್ಸ್ ಹಾಗೂ ವಾಲ್ಯೂಮ್ಸ್ ಡೇಟಾ ರಿಲೀಸ್ ಆಗಿದೆ. ಮಂತ್ ಆನ್ ಮಂತ್ ವಾಲ್ಯೂಮ್ಸ್ ಅಲ್ಲಿ ತುಂಬಾ ಒಳ್ಳೆ ರೈಸ್ ಆಗಿದೆ. ಜೊತೆಗೆ ಪ್ರೈಸ್ ಕೂಡ 8ರಿಂದ 10%, 12% ವರೆಗೂ ರೈಸ್ ಆಗಿದೆ ಅಮೈನ್ಸ್ ಮಾರ್ಕೆಟ್ ಅಲ್ಲಿ ಅನ್ನುವಂತ ನ್ಯೂಸ್ ಬಂದಿದೆ. ಹಾಗಾಗಿ ಎರಡು ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಯಾಕಂದ್ರೆ ಪ್ರೈಸ್ ಜಾಸ್ತಿ ಆಗೋದು, ಡಿಮಾಂಡ್ ಜಾಸ್ತಿ ಆಗೋದು ಕಂಪನಿಗಳ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡುತ್ತೆ, ಜೊತೆಗೆ ಪ್ರಾಫಿಟಬಿಲಿಟಿಯನ್ನ ಜಾಸ್ತಿ ಮಾಡುತ್ತೆ. ಹಾಗಾಗಿ ಎರಡು ಸ್ಟಾಕ್ ಗಳಲ್ಲಿ ಇವತ್ತು ಈ ರೀತಿಯ ರ್ಯಾಲಿ ಕಂಡು ಬಂದಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಎರಡು ಕೂಡ ಒಳ್ಳೆ ಕಂಪನಿಗಳಿಗೆ. ಇನ್ ಕೇಸ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ ಅಮೈನ್ಸ್, ಸಾರಿ ಬಾಲಾಜಿ ಅಮೈನ್ಸ್ ಅಲ್ಲಿ. ಹಾಗೆ 5 ಇಯರ್ಸ್ ಅಲ್ಲಿ 400% ಇದೆ. ಇದು ಕೂಡ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ ನೋಡಬಹುದು ಆಲ್ಮೋಸ್ಟ್ 50% ಡೌನ್ ಇದೆ. ಹಾಗೆ ನಾವು ಆಲ್ಕೈಲ್ ಅಮೈನ್ಸ್ ಅನ್ನ ಚೆಕ್ ಮಾಡಿದ್ರೆ 1 ಇಯರ್ ಪರ್ಫಾರ್ಮೆನ್ಸ್ ನೋಡಬಹುದು 10% ನೆಗೆಟಿವ್ ಇದೆ. 5 ಇಯರ್ಸ್ ಅಲ್ಲಿ ಆಲ್ಮೋಸ್ಟ್ 600% ಇದೆ. ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು 50% ಸೇಮ್, ಎರಡು ಕೂಡ 50% ಡೌನ್ ಅಲ್ಲಿ ಇದೆ. ಬಟ್ ಬಿಸ್ನೆಸ್ ವೈಸ್ ಓಕೆ, ಯಾಕಂದ್ರೆ ಸ್ವಲ್ಪ ಕೆಮಿಕಲ್ ಇಂಡಸ್ಟ್ರಿ ಸ್ಟ್ರಗಲ್ ಮಾಡ್ತಿದೆ. ಓವರ್ ಆಲ್ ಇಂಡಸ್ಟ್ರಿಗೆ ಇರುವಂತಹ ಸಮಸ್ಯೆ ಬರೀ ಆಲ್ಕೈಲ್ ಅಮೈನ್ಸ್ ಹಾಗೂ ಬಾಲಾಜಿ ಅಮೈನ್ಸ್ ಇರುವಂತಹ ಸಮಸ್ಯೆ ಏನಲ್ಲ. ಓವರ್ ಆಲ್ ಇಂಡಸ್ಟ್ರಿನೇ ಸ್ಟ್ರಗಲ್ ಮಾಡ್ತಿದೆ, ಹಾಗಾಗಿ ಈ ಸ್ಟಾಕ್ಗಳು ಕೂಡ ಸ್ಟ್ರಗಲ್ ಮಾಡ್ತಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು, ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿರೋ ಅಂತವ್ರು. ನೆಕ್ಸ್ಟ್ ಆಗಿ ಬರೋದಾದ್ರೆ REC. REC ನಲ್ಲಿ ಇವತ್ತು ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿ ಕೋಲ್ ಪವರ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಈ ಸೆಗ್ಮೆಂಟ್ ಅಲ್ಲಿ ಬಿಸ್ನೆಸ್ ಮಾಡುವಂತ ಕಂಪನಿಗಳಿಗೆ ಅಪ್ ಟು 70% ವರೆಗೂ ನಾವು ಲೋನ್ ಪ್ರೊವೈಡ್ ಮಾಡ್ಲಿಕ್ಕೆ ರೆಡಿ ಇದ್ದೀವಿ, ಇನ್ ಕೇಸ್ ಕಂಪ್ಲಯನ್ಸಸ್ ನ ಆ ಕಂಪನಿಗಳು ಫುಲ್ಫಿಲ್ ಮಾಡಿದ್ರೆ ಅಂತ ಹೇಳಿದೆ. ಸೊ ಸಾಕಷ್ಟು ಕಂಪನಿಗಳು ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ.
ಅದಾನಿ ಪವರ್ ಇದೆ, ವೇದಾಂತ ಇದೆ, JSW ಕೂಡ ಇದೆ. ಹೀಗೆ ಸಾಕಷ್ಟು ಕಂಪನಿಗಳಿದಾವೆ. ಅವುಗಳೆಲ್ಲ ಕೂಡ ಇಂಟ್ರೆಸ್ಟ್ ಅನ್ನ ತೋರಿಸ್ತಿದ್ದಾವೆ ಫಂಡ್ಗಾಗಿ. ಸೊ ಆ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರಲಿಲ್ಲ. ಸ್ಟಿಲ್ REC ತುಂಬಾ ಒಳ್ಳೆ ಸ್ಟಾಕ್, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇರುವಂತಹ ಸ್ಟಾಕ್, ನಿಮ್ಮ ರಡಾರ್ ಅಲ್ಲಿ ಇಟ್ಕೊಳ್ಬಹುದು. ನೆಕ್ಸ್ಟ್ ಪವರ್ ಮೇಕ್ ಪ್ರಾಜೆಕ್ಟ್ಸ್ ಇವತ್ತು ಆಲ್ಮೋಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಸೊ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. 658 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಸೊ ಸ್ಟಾಕ್ ಅಲ್ಲಿ ಹಾಗಾಗಿ ಮಧ್ಯೆ ಸ್ವಲ್ಪ ಸ್ಪೈಕ್ ಕೂಡ ಕಂಡು ಬಂದಿತ್ತು. ಅದರ ನಂತರ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ 0.23% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ICICI bank. ICICI bank ಅಲ್ಲಿ ಇವತ್ತು ಬಲ್ಕ್ ಡೀಲ್ ಮೂಲಕ 80 ಲಕ್ಷ ಷೇರುಗಳು ಹ್ಯಾಂಡ್ಸ್ ಎಕ್ಸ್ಚೇಂಜ್ ಆಗಿದೆ. 1091ಗೆ ಈ ಟ್ರಾನ್ಸಾಕ್ಷನ್ ಆಗಿದೆ ಅನ್ನುವಂತ ನ್ಯೂಸ್ ಬಂದಿದೆ. ಯಾರು ಸೆಲ್ಲರ್ಸ್, ಯಾರು ಬೈಯರ್ಸ್ ಗೊತ್ತಿಲ್ಲ. ಬಟ್ 80 ಲಕ್ಷ ಷೇರುಗಳು ಹ್ಯಾಂಡ್ಸ್ ಬದಲಾಗಿದೆ 1091 ರೂಪಾಯಿ ಪ್ರೈಸ್ಗೆ. ನೆಕ್ಸ್ಟ್ ಇನ್ಫಿಬೀಮ್ ಅವಿನ್ಯೂಸ್ ಇವತ್ತು ನೋಡಬಹುದು, 5% ಅಥವಾ ಆಲ್ಮೋಸ್ಟ್ 6% ಅಂತಾನೆ ಹೇಳ್ಬೋದು ಅಪ್ಪಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅದಕ್ಕೆ ಕಾರಣ ನೀವು ಇಲ್ಲಿ ನೋಡಬಹುದು, Infibeam Avenues gets RBI authorisation for payment aggregator licence. So payment aggregator ಸಂಬಂಧಪಟ್ಟಂತೆ ಲೈಸೆನ್ಸ್ ನ ಪಡ್ಕೊಂಡಿದೆ RBI ಇಂದ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ ಇವತ್ತು. ಸೊ ರಿಸ್ಕಿ ಸ್ಟಾಕ್, 10,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ರಿಸ್ಕ್ ಕೂಡ ಜಾಸ್ತಿ ಇರುವಂತಹ ಸ್ಟಾಕ್. ಸೊ ರಿಸ್ಕ್ ಅನ್ನು ಅರ್ಥ ಮಾಡ್ಕೊಂಡು ಮುಂದುವರಿಯಿರಿ. ನೆಕ್ಸ್ಟ್ ಡೇಟಾ ಪ್ಯಾಟರ್ನ್ಸ್ ಅಲ್ಲಿ ಇವತ್ತು 6% ಡೌನ್ ಫಾಲ್ ಕಂಡು ಬಂದಿದೆ. ಸೊ ಇನ್ ಕೇಸ್ ನಾವು 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಈಗಲೂ ಕೂಡ 6% ಪಾಸಿಟಿವ್ ಇದೆ. ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು ಲಾಸ್ಟ್ ವೀಕ್ ಅಲ್ಲಿ. ಈಗ ಪ್ರಾಫಿಟ್ ಬುಕಿಂಗ್ ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು. ಒನ್ ಮಂತ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು, 43%. So 43% rally ಹೋದಂತಹ ಸ್ಟಾಕ್ 10, 5, 15% ಕರೆಕ್ಷನ್ ಕಾಮನ್ ಆಗಿ ಕಂಡು ಬರುತ್ತೆ ಮಾರ್ಕೆಟ್ ಅಲ್ಲಿ. ಅದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ ಅಂತ ಹೇಳ್ಬೋದು. ಇವತ್ತು 6% ಡೌನ್ ಫಾಲ್ ಕಂಡಿದೆ. ಸೊ ನೆಕ್ಸ್ಟ್ IREDA. IREDA ನಲ್ಲಿ 3.5% ಹತ್ತತ್ರ ಡೌನ್ ಫಾಲ್ ಇವತ್ತು ಕೂಡ ಕಂಟಿನ್ಯೂ ಆಗಿದೆ. ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನು ಕಂಡು ಬರ್ತಾ ಇಲ್ಲ. ಹಾಗೆ ಇವತ್ತು ಫುಲ್ ಟ್ರೇಡ್ ಆಗಿದೆ, ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿಲ್ಲ. ಸೊ ಅದೇ ಒಂದು ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ಬೋದು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ. ಸೊ ನೋಡೋಣ ಯಾವಾಗ ಬೌನ್ಸ್ ಬ್ಯಾಕ್ ಮಾಡುತ್ತೆ ಕಂಪನಿ ಅಂತ. ಸೊ ಬಿಸ್ನೆಸ್ ವೈಸ್ ಇದು ಕೂಡ ಅಷ್ಟೇ ಚೆನ್ನಾಗಿರುವಂತಹ company, future oriented company. So as of now struggle ಮಾಡ್ತಿದೆ. ಲಿಸ್ಟಿಂಗ್ ನ ನಂತರ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು, ಅರೌಂಡ್ 200 ಮೇಲೆ ಹೋಗಿದ್ದಂತ ಸ್ಟಾಕ್ ಈಗ 147 ಲೆವೆಲ್ ಟ್ರೇಡ್ ಆಗ್ತಾ ಇದೆ. ಸೊ ನೋಡೋಣ ಯಾವಾಗ ಕಮ್ ಬ್ಯಾಕ್ ಮಾಡುತ್ತೆ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.